ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ, are you okay? ಮತ್ತು ಊಟ ಮಾಡೋದನ್ನು ಬಿಟ್ಟು ಏನು ಚಿಂತೆ ನಿಮಗೆ ಅಂತಾಳೆ ರಚನಾ. ರಚ್ಚು, ಇವತ್ತು ಅಂಗಡಿಯಲ್ಲಿ ಒಂದು ಶಾಕಿಂಗ್ ಇನ್ಸಿಡೆಂಟ್ ನಡೀತು ಅಂತ ಚಿನ್ನದ ವಿಷಯದಲ್ಲಿ ನಡೆದಿರೋದನ್ನು ಹೇಳ್ತಾನೆ ಜೀವ. ಅಲ್ಲಿಗೆ ನಮ್ಮ ಅಂಗಡೀಲಿ ಹೀಗೆಲ್ಲ ನಡೀತಿದ್ಯಾ ಅಂತಾಳೆ ರಚನಾ. ನಂಬೋಕ್ಕಾಗದೇ ಇದ್ದರೂ ಅದೇ ನಿಜ ಅಂತಾನೆ ಜೀವ. ಅಲ್ಲಿಗೆ ಯಾರೋ ಅಂಗಡೀಲಿರೋ ಒರಿಜಿನಲ್ ಒಡವೆಗಳನ್ನು ಬದಲಾಯಿಸಿ ಅದೇ ಥರ ಕಾಣೋ ಡೂಪ್ಲಿಕೇಟ್ ಒಡವೆನ ರೀಪ್ಲೇಸ್ ಮಾಡಿ ಮಾರಾಟ ಮಾಡ್ತಿದ್ದಾರೆ. C C T V check ಮಾಡಿದ್ರಾ? ಕಳ್ಳ ಯಾರು ಅಂತ ಗೊತ್ತಾಯ್ತಾ ಅಂತಾಳೆ ರಚನಾ. ಚೆಕ್ ಮಾಡಿದೆ, ಯಾವ ಸುಳಿವು ಸಿಗಲಿಲ್ಲ ಅಂತಾನೆ ಜೀವ. That means ಅವರಿಗೆ ಅಂಗಡೀಲಿ C C T V working pattern ಗೊತ್ತಿದೆ, ಅದ್ರ ಕಣ್ಣಿಗೆ ಕಾಣಿಸದೇ ಇರೋ ಹಾಗೆ ಬದಲಾಯಿಸಿ ಈ ಕೆಲಸ ಮಾಡ್ತಿದ್ದಾರೆ ಅಂತಾಳೆ ರಚನಾ. ನನಗೂ ಅದೇ ಡೌಟು ಇದೆ, ಆದರೆ ಯಾರ ಮೇಲೆ ಅಂತ ಅನುಮಾನ ಪಡೋದು? ತುಂಬ ಜನ ಕೆಲಸಗಾರರು ಅಪ್ಪನ ಕಾಲದಿಂದ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಭಯ ಆಗುತ್ತೆ, ನಾನು ಪ್ರಶ್ನೆ ಮಾಡಿದರೆ ಅವರಿಗೆ ಎಲ್ಲಿ ಹರ್ಟ್ ಆಗುತ್ತೋ ಅಂತ ಅಂತಾನೆ ಜೀವ. ಯಾವುದೋ ಒಂದು ಒಡವೆ ಆಗಿದ್ದರೆ ಪರವಾಗಿಲ್ಲ, ಒಂದೇ ದಿನ ಇಬ್ಬಿಬ್ಬರು ಬಂದು ಕಂಪ್ಲೇಂಟ್ ಮಾಡ್ತಾರೆ ಅಂದರೆ ಆತಂಕ ಪಡೋ ವಿಷಯ ಅಲ್ವಾ ಇದು. ನಾಳೆ ದಿನ ಇದೇ ಗಾಸಿಪ್ ಹರಡಿ ನಮ್ಮ ಅಂಗಡೀಲಿ ಒಡವೆ ತಗೊಳ್ಳೋದೆಲ್ಲ ಹೋಗಿಬಿಟ್ಟು ಚೆಕ್ ಮಾಡಿಸಿದ್ರೆ ಅದರಲ್ಲಿ ಒಂದಿಷ್ಟು ನಕಲಿ ಒಡವೆಗಳೇನಾದರೂ ಕಂಡು ಬಂದರೆ ಅಂತಾಳೆ ರಚನಾ. ರಚ್ಚು, ಕೇಳೋಕೆ ಭಯ ಆಗ್ತಿದೆ ಅಪ್ಪ, ಅವ್ರ ರಕ್ತನ ಬೆವರಾಗಿ ಹರಿಸಿ ಕಟ್ಟಿದ ಸಂಸ್ಥೆ ಇದು. ಈ ತರಹದ್ದು ಎರಡೇ ಇನ್ಸಿಡೆಂಟ್ ಸಾಕಲ್ವಾ ನಮ್ಮ ಸಂಸ್ಥೆನ ಕೆಳಗೆ ಬೀಳಿಸೋದಕ್ಕೆ ಅಂತಾನೆ ಜೀವ. ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ ಗಾದೆನೇ ಇಲ್ವಾ ಜೀವ? ಕಟ್ಟೋದೇ ಕಷ್ಟ, ಕೆಡುವುದು ತುಂಬ ಈಸಿ. ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ ಜೀವ. ಆದಷ್ಟು ಬೇಗ ಕಳ್ಳರು ಯಾರು ಅಂತ ಕಂಡು ಹಿಡಿದು ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತಾಳೆ ರಚನಾ. ನಾನು ಅದರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಕಸ್ಟಮರ್ಸ್ ಹತ್ರ ಎರಡು ದಿನ ಟೈಮ್ ತೊಗೊಂಡಿದ್ದೀನಿ, ಅಷ್ಟರಲ್ಲಿ ಪತ್ತೆ ಹಚ್ಚಬೇಕು ಅವರನ್ನು. ರಚ್ಚು, ಆಸ್ತಿ ಅಂತಸ್ತು ಹೋದರೂ ಪರವಾಗಿಲ್ಲ, ಆದರೆ ಅಪ್ಪನ ಹೆಸರು ಕೆಡಬಾರ್ದು ಅಂತಾನೆ ಜೀವ. ಹಾಗೆಲ್ಲ ಏನೂ ಆಗಲ್ಲ, ನೀವು ಧೈರ್ಯವಾಗಿರಿ. ಆ ಕಳ್ಳರನ್ನ ಆ ದೇವರು ಹೇಗಾದರೂ ಮಾಡಿ ನಮಗೆ ತೋರಿಸ್ಕೊಡ್ತಾರೆ, ನೀವು ಚಿಂತೆ ಮಾಡದೆ ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿ ಅತ್ತೆನ ಸರಿ ಮಾಡೋಕ್ಕೆ ಒಂದು ಕಡೆ ಒದ್ದಾಡ್ತಿದ್ರೆ ಇನ್ನೊಂದು ಕಡೆ ಈ ಮಾವನವ್ರ ಹೆಸರಿಗೆ ಕಳಂಕ ಬರ್ತಿದೆ, ಹೇಗಿದನ್ನು ಸಾಲ್ವ್ ಮಾಡೋದು ಅಂತ ರಚನಾ ಯೋಚನೆ ಮಾಡ್ತಾಳೆ. ಈಚೆ ದೇವಿ ಬರುವಾಗ ರಚನಾ ಅವಳನ್ನು ಚಿಟಿಕೆ ಹೊಡೆದು ಕರೀತಾಳೆ. ದೇವಿ ರಚನಾನೇ ನೋಡ್ತಾಳೆ. ಬಾ ಇಲ್ಲಿ ಅಂತಾಳೆ ರಚನಾ. ಏನು ವಿಷಯ ಅಂತಾಳೆ ದೇವಿ. ಹೋ, ಹೇಳ್ದೇ ಇದ್ದರೆ ಮಹಾರಾಣಿಯವರು ಬರಲ್ವಾ ಇಲ್ಲಿ ಅಂತಾಳೆ ರಚನಾ. ಏನು ಅಂತಾಳೆ ದೇವಿ. ಆಗ ರಚನಾ ದೇವಿ ಗೆಜ್ಜೆನ ತೋರಿಸ್ತಾಳೆ. ನಿನ್ನ ಒಂದು ವಾರದ ಶಿಕ್ಷೆ ಮುಗೀತು. ದಸರಾ ಹಬ್ಬದ ಈ ಶುಭ ಸಂದರ್ಭದಲ್ಲಿ ನಿನ್ನ ಈ ಗೆಜ್ಜೆಗಳನ್ನ ನಿನಗೆ ವಾಪಸ್ ಗಿಫ್ಟಾಗಿ ಕೊಡ್ತಿದ್ದೀನಿ, ತಗೋ ಅಂತಾಳೆ ರಚನಾ. ಅದನ್ನು ತಗೊಂಡು ದೇವಿ ಕಣ್ಣಿಗೆ ಒತ್ಕೋತಾಳೆ. ಈ ಕಾಲ್ಗೆಜ್ಜೆಗಳನ್ನು ನೋಡಿದ ತಕ್ಷಣ ನಿನ್ನ ಕಣ್ಗಳಲ್ಲಿ ಸಹಜವಾದ ಆನಂದ ಕಾಣಿಸ್ತು, ಎಕ್ಸೈಟ್ಮೆಂಟ್ ಕಾಣುತ್ತೆ. ಬೇರೆ ಸಮಯದಲ್ಲಿ ಯಾಕಿದು ಕಾಣಲ್ಲ ಅಂತಾಳೆ ರಚನಾ. What do you mean ಅಂತಾಳೆ Devi. I mean to say, ನೀನು ಸಹಜವಾಗಿರು, ನಾಟಕಗಳನ್ನು ಕಡಿಮೆ ಮಾಡು. ದಸರಾ ಹಬ್ಬದ ವಿಶೇಷ ಗೊತ್ತಾ ನಿನಗೆ? ಇವತ್ತೇ ರಾವಣ ಅನ್ನೋ ರಾಕ್ಷಸನ ಮೇಲೆ ಶ್ರೀರಾಮ ಯುದ್ಧನ ಗೆದ್ದಿದ್ದು, ಅಧರ್ಮದ ವಿರುದ್ಧ ಧರ್ಮ ಗೆದ್ದಿದ್ದು. ಇವತ್ತೇ ಮಹಿಷಾಸುರ ಅನ್ನೋ ರಾಕ್ಷಸನ ಚಾಮುಂಡಿ ತಾಯಿ ಕೊಂದ್ಲು, ಅಂದರೆ ಅಧರ್ಮದ ವಿರುದ್ಧ ಧರ್ಮ ಗೆಲ್ತು. ಇದೇ ದಿನ ಪಾಂಡವರು ತಮ್ಮ ಅಜ್ಞಾತವಾಸ ಮುಗಿಸಿ ರಾಜ್ಯಕ್ಕೆ ಹಿಂದಿರುಗಿದ್ರು. ಅಗೈನ್ ಅಧರ್ಮ ಸೋತು ಧರ್ಮ ಗೆದ್ದಿರೋ ದಿನ, ಕೆಟ್ಟವ್ರ ಮೇಲೆ ಒಳ್ಳೆಯವರು ಜಯ ಸಾಧಿಸಿರೋ ದಿನ.
ಇಂತಹ ಹಬ್ಬನ ಪ್ರತಿ ವರ್ಷ ನಾವು ಯಾಕೆ ಆಚರಣೆ ಮಾಡ್ತೀವಿ ಗೊತ್ತಾ? ನಮ್ಮ ಮನಸ್ಸಲ್ಲಿರೋ ಕೆಟ್ಟತನ ದೂರ ಆಗಲಿ, ಒಳ್ಳೆತನ ಬೆಳೀಲಿ ಅಂತ. ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ? ಅವತ್ತು ನಿನ್ನ ನಾಟ್ಯನ ನೋಡಿ ಒಂದು ಕ್ಷಣ ಸ್ಟನ್ ಆಗಿಬಿಟ್ಟೆ ನಾನು. ಎಂಥ ಅದ್ಭುತವಾದ ಡಾನ್ಸರ್ ದೇವಿ ನೀನು. ಕಲೆ ಅನ್ನೋದು ಎಲ್ರಿಗೂ ಒಲಿಯಲ್ಲ, ಆ ಸರಸ್ವತಿ ಕಟಾಕ್ಷ ಇರಬೇಕು, ಅದು ನಿನಗೆ ಇದೆ ಅಂತಾಳೆ ರಚನಾ. ಆಗ ದೇವಿ ಖುಷಿಯಿಂದ ಹೌದಾ ಅಂತಾಳೆ. ಹ್ಞೂ, ನಿನ್ನ ನೃತ್ಯ ಅಭ್ಯಾಸ ಮುಂದುವರಿಸು, ನಾಲ್ಕು ಜನಕ್ಕೆ ಆ ವಿದ್ಯೆನ ಹಂಚು, ಜ್ಞಾನ ಸಂಪತ್ತು ಸಂತೋಷ ಹಂಚಿದಷ್ಟು ಹೆಚ್ಚಾಗುತ್ತಂತೆ. ನಿನ್ನನ್ನು ಆ ಲೆವೆಲ್ನಲ್ಲಿ ನೋಡಬೇಕು ಅಂತ ಆಸೆ ಪಡ್ತಿದ್ದೀನಿ ದೇವಿ ನಾನು. ಬಿಟ್ಬಿಡು ನಿನ್ನ ಮನಸ್ಸಲ್ಲಿರೋ ಕೆಟ್ಟ ಎಲ್ಲ ಕೆಟ್ಟತನನೂ ಬಿಟ್ಬಿಡು ಅಂತಾಳೆ ರಚನಾ. ಏಯ್ ಸಾಕು ನಿಲ್ಲಿಸು, ಏನೋ ಮಾತೆತ್ತಿದ್ರೆ ನಾನು ದೊಡ್ಡ ವಿಲನು ನೀನು ದೊಡ್ಡ ಹೀರೋ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಡ್ತಿದ್ಯಾ? ಇತ್ತೀಚೆಗಂತೂ ಯಾವಾಗ ಚಾನ್ಸ್ ಸಿಗುತ್ತೋ ಆವಾಗ ಇವಳನ್ನು ತುಳಿದು ಹಾಕ್ಬಿಡೋಣ ಅನ್ಕೋತಿರ್ತೀಯಲ್ವಾ? ಅವತ್ತು ಎಲ್ಲರ ಮುಂದೆ ನಾಟ್ಯ ಮಾಡಿಸಿ ದೇಣಿಗೆ ವಿಚಾರಕ್ಕೆ ಎಲ್ಲರ ಮುಂದೆ ನನ್ನ ಮಾನ ಕಳೆದೆ, ಆಮೇಲೆ ಬೊಂಬೆನ ಬಿಟ್ಟು ಹೆದರಿಸಿದೆ. ಏನು ಅಂದ್ಕೊಂಡ್ಬಿಟ್ಟಿದ್ಯಾ ನನ್ನನ್ನು? ನಿಲ್ಸ್ಕೊಂಡ್ಬಿಡು ಇದನ್ನು, ನಿನಗೆ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತಾಳೆ ದೇವಿ. ಗೊತ್ತಿದೆ, ನಮ್ಮ ಅತ್ತೆ ಕತ್ಲೆ ಕೋಣೆಯಲ್ಲಿರೋದೇ ನಿನ್ನಿಂದ ಅಂತ ನನಗೆ ಗೊತ್ತಿದೆ. ಈ ಮನೇಲಿ ಎಲ್ಲರ ನಡುವೆ ಹುಳಿ ಹಿಂಡೋಳು ನೀನೇ ಅಂತ ನನಗೆ ಗೊತ್ತಿದೆ. ಇಲ್ಲಿ ನಡೆಯುವ ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ನೀನೇ ಅನ್ನೋದು ನನಗೆ ಗೊತ್ತಿದೆ ಅಂತಾಳೆ ರಚನಾ. ಎಲ್ಲ ಗೊತ್ತಿದ್ದ ಮೇಲೆ ನನಗೂ ನಿನಗೂ ಏನಕ್ಕೆ ಮುಸ್ಕಿನ ಗುದ್ದಾಟ, ಡೈರೆಕ್ಟಾಗಿ ಅಖಾಡಕ್ಕೆ ಇಳಿಬಿಡೋಣ ಅಂತಾಳೆ ದೇವಿ. ಅಖಾಡ ಅಲ್ಲಿಗೆ ತಿದ್ಕೊಳ್ಳೋಕ್ಕೆ ನಾನು ನಿನಗೆ ಕೊಡ್ತಾ ಇರೋ ಕೊನೆ ಅವಕಾಶ ಬೇಡ ಅಂತಿದ್ಯಾ ಅಂತಾಳೆ ರಚನಾ. ಏಯ್ ನೀನು ಯಾವಳೆ ನನಗೆ ಅವಕಾಶ ಕೊಡೋದಕ್ಕೆ? ಇಲ್ಲಿ ನೋಡಿಲಿ, ನಾನು ಮನ್ಸು ಮಾಡಿದರೆ ಏನು ಮಾಡಿದರೂ ಮಾಡ್ತೀನಿ ಅಂತಾಳೆ ದೇವಿ. ಹೋ ಅಂತಾಳೆ ರಚನಾ. ಹೇಗೋ ದುಶ್ಮನ್ ಅಂತ ಹೇಳ್ತೀಯಲ್ಲ, ನನ್ನ ಅಜೆಂಡಾನ ಹೇಳ್ತೀನಿ ಕೇಳಿಸ್ಕೊ ಅಂತಾಳೆ ದೇವಿ. ಕಮಾನ್ ಕಮಾನ್ ಹೇಳು ಅಂತಾಳೆ ರಚನಾ. ನೀನೇನೇ ತಿಪ್ಪರ್ಲಾಗ ಹಾಕಿದರೂ ನಿನ್ನ ಅತ್ತೆನ ಆ ಕೋಣೆಯಿಂದ ಆಚೆ ಕರ್ಕೊಂಡು ಬರೋದಕ್ಕೆ ಆಗಲ್ಲ, ಅವರು ಸಾಯುವವರೆಗೂ ಅಲ್ಲೇ ಅಂತಾಳೆ ದೇವಿ. ಆಮೇಲೆ ಅಂತಾಳೆ ರಚನಾ, ಮಾತಿಗೊಂದ್ಸಲ ಜೀವ ಜೀವ ಅಂತ ಇರ್ತೀಯಲ್ಲ, ನಾಳೆಯಿಂದನೇ ನೀನು ಅವನಿಂದ ದೂರ ಮಾಡ್ತೀನಿ, ಗಂಟು ಮೂಟೆ ಕಟ್ಕೊಂಡು ಹೊರಡೋದಕ್ಕೆ ರೆಡಿಯಾಗಿರು ಅಂತಾಳೆ ದೇವಿ. ಆಗ ರಚನಾ ಚಿಟಿಕೆ ಹೊಡೆದು, ನಿನ್ನ ಅಜೆಂಡಾನ ನೀನು ಹೇಳಿದೆ, ಈ ಈಗ ನನ್ನ ಅಜೆಂಡಾನ ಹೇಳ್ತೀನಿ, ಕಿವಿ ಬಿಟ್ಟು ಕೇಳಿಸ್ಕೊ. ನಾಳೆ ವಿಜಯದಶಮಿ, ಆ ಕತ್ಲೆ ಕೋಣೆಯಿಂದ ನಮ್ಮ ಅತ್ತೆನ ನಾನು ಪರ್ಮನೆಂಟಾಗಿ ಹೊರಗೆ ಕರ್ಕೊಂಡು ಬರ್ತೀನಿ, ಅದು ನಿನ್ನ ಮುಂದೆನೇ. ಇನ್ನು ಜೀವನ ನನ್ನನ್ನು ನಿನ್ನಿಂದ ಅಲ್ಲ, ಆ ದೇವರಿಂದನೂ ದೂರ ಮಾಡೋಕ್ಕಾಗಲ್ಲ ಅಂತಾಳೆ ರಚನಾ. ಓಹ್ is it, ನಾಳೆ ಡಿಸೈಡು ನಾನಾ ನೀನಾ ಅನ್ನೋದನ್ನು ನೋಡೇ ಬಿಡೋಣ ಅಂತಾಳೆ ದೇವಿ. ನೋಡೇ ಬಿಡೋಣ ಅಂತ ರಚನಾ ಹೋಗ್ತಾಳೆ. ಈಚೆ ಚಿನ್ನದ ಅಂಗಡೀಲಿ ಪೂಜೆಗೆಲ್ಲ ರೆಡಿಯಾಗಿರುತ್ತೆ. ಚಿಕ್ಕ ಯಜಮಾನ್ರೆ ಎಲ್ಲ ರೆಡಿಯಾಗಿದೆ, ಪೂಜೆ ಮಾಡಿ ಅಂತಾನೆ ರಾವಣ. ರಾಣ ಪೂಜೆ ಮಾಡು ಅಂತಾನೆ ಜೀವ. ನಾನಾ ಅಂತಾನೆ ರಾಣ. ಆಮೇಲೆ ದೇವರಿಗೆ ಪೂಜೆನ ಮಾಡ್ತಾನೆ. ರಾಣ ಎಲ್ರಿಗೂ ಆರತಿನ ಕೊಡ್ತಾನೆ. ರಾಣ, ನಮ್ಮ ಸ್ಟಾಫ್ಗೆಲ್ಲ ವರ್ಷದ ಬೋನಸನ್ನು ನಿನ್ನ ಕೈಯಾರೆ ಕೊಡು ಅಂತ ಕೊಡ್ತಾನೆ ಜೀವ. ರಾಣ ಎಲ್ರಿಗೂ ಕೊಡ್ತಾನೆ. ಇವತ್ತು ಎಲ್ರಿಗೂ ಹಾಫ್ ಡೇ, ಎಲ್ಲರೂ ಮನೆಗೆ ಹೋಗಿ ಸಂತೋಷವಾಗಿ ಹಬ್ಬ ಆಚರಣೆ ಮಾಡಿ. ನಾಳೆಯಿಂದ ಯಥಾ ಪ್ರಕಾರ ನಮ್ಮ ಕೆಲಸ ಇದ್ದೇ ಇರುತ್ತೆ. ಎಲ್ರಿಗೂ ದಸರಾ ಮತ್ತು ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೋಗಿ ಬನ್ನಿ ಅಂತಾನೆ ಜೀವ. ಆಗ ರಚನಾ ಬಂದು, ಹಲೋ, ಎಲ್ರಿಗೂ ಹಬ್ಬದ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ ಅಂತಾಳೆ. ನಂತರ ದೇವರಿಗೆ ಕೈ ಮುಗಿದು ಎಲ್ರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಸಣ್ಣ ಪಂಚಾಯಿತಿ ಅಂತಾಳೆ ರಚನಾ. ರಚ್ಚು, ಏನು ಹೇಳ್ತಿದ್ಯಾ ಅಂತಾನೆ ಜೀವ. ಅಲ್ಲ ರೀ, ಅಂಗಡೀಲಿ ಏನು ಪಂಚಾಯಿತಿ ಮಾಡೋಕೆ ಬಂದಿದ್ದೀರಾ ನೀವು ಅಂತಾನೆ ರಾಣಾ. ಕೂಲ್ ಕೂಲ್ ರಾಣಾ, ಹೇಳ್ತೀನಿ. ಈ ಹಬ್ಬದ ಖುಷಿ ನಿಮ್ಗಳ ಮುಖದಲ್ಲಿ ಮಾತ್ರ ಕಾಣಿಸ್ತಿದೆ, ಆದರೆ ನಿಮ್ಮ ಬಾಸ್ ಮುಖದಲ್ಲಿ ಕಾಣಿಸ್ತಿಲ್ಲ. ಈ ಸಂಸ್ಥೆ ಹೆಸರು ಕೇಳ್ತಾ ಇದ್ದ ಹಾಗೆ ಎಲ್ಲಿ ನಕಲಿ ಒಡವೆಗಳನ್ನು ಮಾರೋರು ಅನ್ನೋ ಹಣೆಪಟ್ಟಿ ಬಂದುಬಿಡುತ್ತೆ ಅನ್ನೋ ಚಿಂತೆ ಅವರಿಗೆ. ನಮ್ಮ ಅಂಗಡೀಲಿ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಒಬ್ಬರು ಒರಿಜಿನಲ್ ಒಡವೆನ ತೆಗೆದು ಒನ್ ಗ್ರಾಮ್ ಗೋಲ್ಡ್ನ ರೀಪ್ಲೇಸ್ ಮಾಡಿ ನಮಗೂ ಮೋಸ ಮಾಡ್ತಿದ್ದಾರೆ, ಕಸ್ಟಮರ್ಸ್ಗೂ ಟೋಪಿ ಹಾಕ್ತಿದ್ದಾರೆ ಅಂತಾಳೆ ರಚನಾ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕಳ್ಳರು ಯಾರು ಅಂತ ಗೊತ್ತಾಗ್ತಿಲ್ಲ. ಹಾಗಂತ ನಾವು ನಿಮ್ಮೆಲ್ಲರನ್ನ ಅನುಮಾನ ಪಡ್ತೀನಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ತಪ್ಪಿತಸ್ಥರು ಯಾರು ಅಂತ ಕಂಡುಹಿಡಿಯೋಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಅಂತ ಒಂದು ಚಿಕ್ಕ ನೋವು ಅಷ್ಟೇ ಅಂತಾನೆ ಜೀವ. ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಂದು ನಿಮಿಷದ ಕೆಲಸ, ಆದರೆ ಅದರಿಂದ ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ಜೀವ ಫೀಲ್ ಮಾಡ್ಕೋತಿದ್ದಾರೆ. ಹಾಗಾಗಿ ಅವ್ರು ಸುಮ್ಮನೆ ಇದ್ದಾರೆ. ಆದರೆ ನಾನು ಸುಮ್ಮನೆ ಇರೋಳಲ್ಲ. ಇದು ನಮ್ಮ ಮಾವ ಜಗದೀಶ್ ಚಂದ್ರ ಅವರು ತುಂಬ ಕಷ್ಟಪಟ್ಟು ಕಟ್ಟಿರೋ ಸಂಸ್ಥೆ. ಈ ಸಂಸ್ಥೆಗೆ ಯಾರಾದರೂ ಮಸಿ ಬಳಿಯೋ ಪ್ರಯತ್ನ ಮಾಡಿದರೆ ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಇರಲ್ಲ ಅಂತಾಳೆ ರಚನಾ. ಇವರೆಲ್ಲ ನಮ್ಮೋರೇ, ದ್ರೋಹ ಬಗೆಯೋರಲ್ಲ ಅಂತಾನೆ ಜೀವ. ದ್ರೋಹ ಬಗೆಯೋರು ಇವ್ರ ಇವ್ರುಗಳ ನಡುವೆನೇ ಇದ್ದಾರೆ, ಅವ್ರು ಯಾರು ಅನ್ನೋದನ್ನು ನಾನು ಕಂಡು ಹಿಡ್ಬಿಟ್ಟೆ ಅಂತಾಳೆ ರಚನಾ. ಆ ಕಳ್ಳರು ಯಾರು ಅಂತ ನೀನು ಪತ್ತೆ ಹಚ್ಬಿಟ್ಟಿಯಾ ಅಂತಾನೆ ಜೀವ. ಯಾರು ಅಂತ ಹೇಳಮ್ಮ, ಜೀವಂತವಾಗಿ ಮನೆಗೆ ಹೋಗಲ್ಲ ಅವರು. ಮರ್ಡರ್ ಕೇಸಲ್ಲಿ ನಾವು ಜೈಲಿಗೆ ಹೋದರೂ ಪರವಾಗಿಲ್ಲ, ದೊಡ್ಡವ್ರ ಹೆಸರನ್ನು ಹಾಳು ಮಾಡಿದರೆ ನಾವು ಸುಮ್ಮನೆ ಬಿಡಲ್ಲ, ಹೇಳಿ ಅಮ್ಮ ಅಂತಾರೆ ಇನ್ನೊಬ್ಬರು ಕೆಲಸದವರು. ಆಗ ರಚನಾ ರಾಣಾ ಕಡೆ ಕೈ ತೋರಿಸ್ತಾ, ರಾಣಾ ಭಯಪಡಬೇಡ, ಆ ಕಳ್ಳಿ ಇವಳೆ ಅಂತ ಪರಿಮಳನ ತೋರಿಸ್ತಾಳೆ. ಮೇಡಮ್, ನಾನು ಕಳ್ಳಿ ಅಲ್ಲ, ಕೆಲಸಕ್ಕೆ ಸೇರಿದಾಗಿಂದ ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನಿಸುತ್ತೆ ಅಂತಾಳೆ ಪರಿಮಳ. ಹಂಡ್ರೆಡ್ ಪರ್ಸೆಂಟ್ ತಪ್ಪು ತಿಳ್ಕೊಂಡಿರೋರು ನೋಡಿ, ಸೂಪರ್ ಸ್ಟಾರ್ ಪರಿಮಳ ಅವರು ನಮ್ಮ ಜೊತೇಲಿ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಇದುವರೆಗೂ ಯಾವುದೇ ಕಂಪ್ಲೇಂಟ್ ಇಲ್ಲ. ಪಾಪ ಅವ್ರ ಮೇಲೆ ಈ ರೀತಿ ಕಂಪ್ಲೇಂಟ್ ಮಾಡ್ತಿರೋದು ಸರಿ ಇಲ್ಲ ನೋಡಿ ಅಂತಾನೆ ರಾಣಾ. ರಚ್ಚು, ಮನೆಗೆ ಹೋಗೋ ಪ್ರತಿಯೊಬ್ಬರು ಸ್ಟಾಪನ್ನು ಸೆಕ್ಯೂರಿಟಿ ಒಂದು ಸಲ ಅಲ್ಲ ಎರಡು ಸಲ ಚೆಕ್ ಮಾಡಿನೇ ಕಳಿಸೋದು, ಹಾಗಾಗಿ ಚಿನ್ನ ಕದ್ಕೊಂಡು ಹೋಗೋ ಹಾಗಿಲ್ಲ ಅಂತಾನೆ ಜೀವ. ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಚೆಕ್ ಅಂದರೆ ಯಾವ ರೀತಿ ಮಾಡ್ತಾರೆ ಅಂತಾಳೆ ರಚನಾ. ಬ್ಯಾಗು ಟಿಫಿನ್ ಬಾಕ್ಸ್ ಎಲ್ಲ ಚೆಕ್ ಮಾಡ್ತಾರಮ್ಮ ಅಂತಾಳೆ ಒಬ್ಬರು. ಪರಿಮಳ ಅವರೇ, ನೀವು ಕಳ್ತನ ಮಾಡಿರೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ, ಎಲ್ಲರ ಮುಂದೆ ಒಪ್ಕೊಂಡು ಬಿಡಿ ಅಂತಾಳೆ ರಚನಾ. ಮೇಡಮ್, ಪದೇ ಪದೇ ನನ್ನ ಕಳ್ಳಿ ಅಂತ ಕರಿಬೇಡಿ, ಆ ಥರ ತಪ್ಪನ್ನು ನಾನೇನೂ ಮಾಡಿಲ್ಲ ಅಂತಾಳೆ ಪರಿಮಳ. ಹೌದಾ ಅಂತ ಅವಳು ಸೊಂಟದಲ್ಲಿರೋ ನೆಕ್ಲೆಸ್ನ ತೆಗೆದು ಜೀವಂಗೆ ಕೊಡ್ತಾಳೆ ರಚನಾ. ಆಗ ಜೀವ, ಪರಿಮಳ ಅವರೇ ಏನಿದೆಲ್ಲ ಅಂತಾನೆ. ನನ್ನನ್ನು ಕ್ಷಮಿಸ್ಬಿಡಿ ಸರ್, ಮನೆಯಲ್ಲಿ ಕಷ್ಟ ಇತ್ತು, ತಪ್ಪು ಮಾಡಿಬಿಟ್ಟೆ ಅಂತಾಳೆ ಪರಿಮಳ. ಕ್ಷಮಿಸ್ಬೇಡಿ ಯಜಮಾನ್ರೆ, ಉಂಡು ಮನೆಗೆ ದ್ರೋಹ ಬಗೆಯೋರನ್ನು ಸುಮ್ಮನೆ ಬಿಡಬಾರ್ದು ಅಂತಾರೆ ಒಬ್ಬರು. ಅವ್ರು ಹೇಳ್ತಾ ಇರೋದು ಕರೆಕ್ಟ್, ಇಂಥವ್ರನ್ನೆಲ್ಲ ಜೈಲಿಗೆ ಕಳಿಸಿದ್ರೇ ಇಂಥ ತಪ್ಪು ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ನೀವು ಪೊಲೀಸ್ ಅವರನ್ನು ಕರೆಸಿ ಜೀವ ಅಂತಾಳೆ ರಚನಾ. ಬೇಡ ಮೇಡಮ್, ನನಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಮುಂದೆ ನಾನು ಕಳ್ಳಿ ಅಂತ ಗೊತ್ತಾದರೆ ತಲೆ ಎತ್ತಿ ನಿಲ್ಲೋಕ್ಕಾಗಲ್ಲ ಮೇಡಮ್, ಅವರಿಗೋಸ್ಕರನಾದರೂ ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅಂತಾಳೆ ಪರಿಮಳ.
ಬಂಗಾರನೂ ಕಳ್ಕೊಂಡು ಅಂಗಡಿ ಹೆಸರನ್ನು ಕೆಡಿಸ್ಕೊಂಡು ನಿಮ್ಮನ್ನು ಕ್ಷಮಿಸ್ಬೇಕಾ ಅಂತಾಳೆ ರಚನಾ. ಮಕ್ಕಳು ಅಂತ ಬಾಯಿ ಬಡ್ಕೋತಿರಲ್ಲ, ಕಳ್ತನ ಮಾಡುವಾಗ ಮಕ್ಕಳು ನೆನಪಾಗ್ಲಿಲ್ವಾ ನಿಮಗೆ ಅಂತಾನೆ ಜೀವ. ಪ್ಲೀಸ್ ಕ್ಷಮಿಸ್ಬಿಡಿ ಅಂತಾಳೆ ಪರಿಮಳ. ಸರಿ, ಕದ್ ಬಂಗಾರನೆಲ್ಲ ವಾಪಸ್ ತಂದು ಕೊಡಬೇಕು, ಇಲ್ಲ ಅದಕ್ಕೆ ಸರಿಯಾಗೋಷ್ಟು ದುಡ್ಡನ್ನು ತಂದು ಕೊಡಬೇಕು, ಆಗುತ್ತಾ ಅಂತಾಳೆ ರಚನಾ. ಆಯಿತು ಅಂತ ಹೇಳು ಅಂತ ರಾಣಾ ಪರಿಮಳಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾನೆ. ಆಯಿತು ಮೇಡಮ್, ಸ್ವಲ್ಪ ಟೈಮ್ ಕೊಡಿ, ನಾನು ಹೇಗಾದರೂ ಹಣ ಹೊಂದ್ಸ್ಕೊಂಡು ಬಂದು ಕೊಡ್ತೀನಿ ಅಂತಾಳೆ ಪರಿಮಳ. ಪರಿಮಳ ಅವರೇ, ನಿಮ್ಮನ್ನು ನಂಬೋದು ಹೇಗೆ ಅಂತಾನೆ ಜೀವ. ಇವಳಿರೋದು ನಮ್ಮನೆ ಹತ್ರನೇ, ಸ್ವಂತ ಮನೆ ಸರ್, ಏನೂ ಭಯ ಇಲ್ಲ. ಚಿಕ್ಕ ಯಜಮಾನ್ರೆ, ಮನೆ ಮಾರ್ಸಾದರೂ ಹಣ ಕಟ್ಟೋ ಹಾಗೆ ಮಾಡ್ತೀನಿ ನಿಮಗೆ ಅಂತಾರೆ ಒಬ್ಬರು. ಇನ್ಮೇಲೆ ಹೀಗೆ ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ, ಹೊರಡಿ ಅಂತಾನೆ ಜೀವ. ಈಗ ಎಲ್ಲರೂ ಮನೆಗೆ ಹೋಗಿ ಸಂತೋಷವಾಗಿ ಹಬ್ಬ ಮಾಡಿ ಅಂತಾಳೆ ರಚನಾ. ಚಿಕ್ಕ ಯಜಮಾನ್ರೆ, ಅಮ್ಮೋರು ಭಲೇ ಬುದ್ಧಿವಂತರು, ಕಳ್ಳರನ್ನ ಹಿಡ್ದಾಕ್ಬಿಟ್ರು, ಬರ್ತೀವಿ ಯಜಮಾನ್ರೆ ಅಂತ ಹೋಗ್ತಾರೆ ಎಲ್ಲರೂ. ರಚ್ಚು, ಈ ಕಳ್ಳಿನ ಹೇಗೆ ಕಂಡು ಹಿಡ್ದೆ ನೀನು ಅಂತಾನೆ ಜೀವ. ಅದನ್ನೆಲ್ಲ ಮನೇಲಿ ನಿಧಾನವಾಗಿ ಹೇಳ್ತೀನಿ, ನೀವು ಹೋಗಿರಿ, ನಾನು ಬರ್ತೀನಿ ಅಂತಾಳೆ ರಚನಾ. ಲಾಕರ್ ಚೆಕ್ ಮಾಡಿಬಿಟ್ಟು ಬರ್ತೀನಿ, ಐದು ನಿಮಿಷ ಅಂತ ಜೀವ ಹೋಗ್ತಾನೆ. ರಾಣನೂ ಹೋಗಬೇಕು ಅನ್ನುವಾಗ ರಾಣ, ಪರಿಮಳ ಬರೀ ಮುಖವಾಡ, ಅಸಲಿ ಕಳ್ಳ ನೀನು, ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಮೆತ್ತಿತಂತೆ, ನೀನು ಮಾಡ್ತಿರೋದು ಅದನ್ನೇ ಇವಾಗ ಅಂತಾಳೆ Rachana. Look, mind your words, ಈ ರೀತಿ ಕದ್ದು ಜೀವನ ಮಾಡೋ ಅವಶ್ಯಕತೆ ನನಗಿಲ್ಲ. ಅಲ್ಲ, ನಾನೇ ಕಳ್ಳ ಅನ್ನೋದಕ್ಕೆ ಏನಿದೆ ನಿನ್ನ ಹತ್ರ ಪ್ರೂಫ್ ಅಂತಾನೆ ರಾಣ. ಪ್ರೂಫ್ ಓಕೆ ಅಂತ ವಿಡಿಯೋನ ತೋರಿಸ್ತಾಳೆ ರಚನಾ. ಈ ಸ್ವೀಟ್ ಬಿಸ್ನೆಸ್ಸಿಗಿಂತ ಬೇಕಾ ಪ್ರೂಫು? ನಮ್ಮ ಕೂಡು ಕುಟುಂಬ ಮುರಿಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಕ್ಷಮಿಸ್ತಿದ್ದೀನಿ. ಇನ್ನು ಒಂದು ಸಲ ಏನಾದರೂ ಈ ಥರ ಆ್ಯಕ್ಟಿವಿಟಿ ಕಂಡು ಬಂತು ಅಂದರೆ ಮುಲಾಜೆ ಇಲ್ಲ, ಡೈರೆಕ್ಟ್ ಜೈಲಿಗೆ ಅಂತ ರಚನಾ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.